ಹಾಯ್ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Naghusuresh Pavagada. ಇವತ್ತಿನ ರೆಸಿಪಿ ಬಂದುಬಿಟ್ಟು ಶಾವಿಗೆ ಪಾಯಸ ತೋರಿಸ್ತಾ ಇದ್ದೀನಿ ನೋಡಿ. ಜಾಸ್ತಿ ಹಾಲು ಮತ್ತು ಮಿಲ್ಕ್ ಮಿಕ್ಸ್ ಪೌಡ್ರು ಅದೇನು ಇಲ್ದಂಗೆ ನ್ಯಾಚುರಲಾಗಿ ಯಾವ ಥರ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ತಡ ಮಾಡದೆ ಇದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ತೋರಿಸ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. ನೋಡಿ, ಒಂದು ಕಪ್ಪಷ್ಟು ಶಾವಿಗೆಯನ್ನು ತಗೊಂಡಿದ್ದೀನಿ. ಮತ್ತು ಅದಾದ ನಂತರ ಅರ್ಧ ಒಪ್ಪಷ್ಟು ಹಸಿ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಫ್ರೆಶ್ ಆಗಿರಬೇಕು ತೆಂಗಿನಕಾಯಿ ಅನ್ನೋದು, ಹಸಿ ತೆಂಗಿನಕಾಯಿ ಆಗಿರಬೇಕು. ಮತ್ತು ಅದಾದ ನಂತರ ಡ್ರೈ ಫ್ರೂಟ್ಸು, ಮತ್ತು ಒಂದು ಅರ್ಧ ಗ್ಲಾಸಷ್ಟು ಹಾಲು ತೊಗೊಂಡಿದ್ದೀನಿ. ಮತ್ತು ಒಂದು ಮುಕ್ಕಾಲು ಕಪ್ಪಷ್ಟು ಇದು ಶುಗರು, ಸಕ್ಕರೆ ತೊಗೊಂಡಿದ್ದೀನಿ. ಮತ್ತು ಒಂದು 2ರಿಂದ 3 ಸ್ಪೂನು ಇದು ತುಪ್ಪ. ಅದಾದ ನಂತರ ಈಗ ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಬಾಣಲಿ ಇಟ್ಟು ಅದಕ್ಕೆ ಶಾವಿಗೆ ಆ್ಯಡ್ ಮಾಡಿಬಿಟ್ಟು ಅದಕ್ಕೆ 1.5 ಸ್ಪೂನಷ್ಟು ಇದು ತುಪ್ಪ ಅನ್ನೋದು ಹಾಕ್ತಾಯಿದ್ದೀನಿ ನೋಡಿ. 1.5 ಸ್ಪೂನಷ್ಟು ತುಪ್ಪ ಹಾಕಿಬಿಟ್ಟು ಈಗ ಇದನ್ನು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ ನೋಡಿ. ಇದು ಚೆನ್ನಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಹುರ್ಕೊತಾ ಇರಬೇಕು, ಮಿಕ್ಸ್ ಮಾಡ್ಕೊತಾ ಇರಬೇಕು. ಇಲ್ಲಾಂದರೆ ನಾವು ಮಧ್ಯದಲ್ಲಿ ಎಲ್ಲಾದರೂ ಮಿಕ್ಸ್ ಮಾಡೋದು ಬಿಟ್ವಿ ಅಂದ್ಕೊಳ್ಳಿ, ತಳ ಹತ್ತುತ್ತೆ, ಒಂದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಅದು. ಆ ಥರ ಮಾಡ್ಕೊಂಡಂಗೆ ಇದು ಆಗೋವರೆಗೂ ಈ ಥರ ಮಿಕ್ಸ್ ಮಾಡ್ಕೊತಾ ಇರಬೇಕು ನೋಡಿ. ಕಾಣಿಸ್ತಾ ಐತಲ್ವ ಈ ಥರ ಇದು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ನೋಡಿ. ಆಗಲೇ ಆ ಫ್ಲೇವರ್ ಆಯಿತು, ಆ ಸ್ಮೆಲ್ ಆಯಿತು, ತುಂಬ ಚೆನ್ನಾಗಿ ಬರ್ತಾ ಇರ್ತೈತೆ ಆಗಲೇ. ಅದು ಗೋಲ್ಡನ್ ಕಲರ್ ಬರೋ ಹಾಗೆ ಅದು ತುಪ್ಪದಲ್ಲಿ ಹುರ್ಕೊತಾ ಇದ್ದೀವಲ್ಲ, ಅದಕ್ಕೋಸ್ಕರ ನೋಡಿ. ಇನ್ನೊಂದು 10 ನಿಮಿಷ ಹುರಿದ್ರೆ ಸರಿ ಹೋಗುತ್ತೆ ನೋಡಿ. ಇಲ್ಲಿ ನಾನು ಯಾವುದೇ ಥರ ಇದು ಮಿಲ್ಕ್ ಮಿಕ್ಸ್ ಪೌಡ್ರ್ ಆಯಿತು, ಮತ್ತು ಜಾಸ್ತಿ ಮಿಲ್ಕೂ ಆ್ಯಡ್ ಮಾಡ್ತಾಯಿಲ್ಲ. ನ್ಯಾಚುರಲ್ಲಾಗಿ ಯಾವ ಥರ ಮಾಡ್ಕೊಳ್ಳೋದಂತ ತೋರಿಸ್ತಾ ಇದ್ದೀನಿ. ನಿಮ್ಮ ಹತ್ರ ಜಾಸ್ತಿ ಹಾಲಿದ್ವು ಅಂತ ಅನಿಸಿದ್ರೆ ಇದು ನೀರು ಬದಲು ಹಾಲೇ ಉಪಯೋಗಿಸ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ಇದು ನ್ಯಾಚುರಲಾಗಿ ಯಾವ ಥರ ಮಾಡ್ಕೊಳ್ಳೋದಂತ ತೋರಿಸ್ತಾ ಇದ್ದೀನಿ ನಾನು, ಜಾಸ್ತಿ ಹಾಲು ಹಾಕ್ದಂಗೆ ನೋಡಿ. ನೋಡಿ, ಕಾಣಿಸ್ತಾ ಇದೆಯಲ್ಲ, ಕಲರ್ ಚೇಂಜ್ ಆಗೈತೆ. ಈಗ ಇದನ್ನು ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಳ್ಳೋಣ. ಈಗ ಅದೇ ಬಾಣಲಿಯಲ್ಲೇ ಡ್ರೈ ಫ್ರೂಟ್ಸ್ ಹಾಕ್ಬಿಟ್ಟು ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಆ್ಯಡ್ ಮಾಡಿಬಿಟ್ಟು ಇದನ್ನು ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ ನೋಡಿ. ಡ್ರೈ ಫ್ರೂಟ್ಸು ನಿಮ್ಮ ಹತ್ರ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಪಪ್ಪು ನಿಮ್ಮ ಹತ್ರ ಯಾವುದಿದ್ರೆ ಅದು, ಇದೇ ಅದೇ ಅಂತ ಏನಿಲ್ಲ ನೋಡಿ. ನಿಮ್ಮ ಹತ್ರ ಎಷ್ಟಿದ್ರೆ ಅಷ್ಟು ಹಾಕ್ಕೊಳ್ಳಿ ನೋಡಿ. ಇದು ತುಪ್ಪ ಆ್ಯಡ್ ಮಾಡಿಬಿಟ್ಟು ಇದನ್ನು ಒಂದು ಸ್ವಲ್ಪ ಇದು ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ ನೋಡಿ. ಈಗ ಇದನ್ನು ರೆಡಿ ಆಯಿತು. ಇದನ್ನು ಸಹ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಡ್ಬಿಟ್ಟು ನೋಡಿ, ದ್ರಾಕ್ಷಿ ಆ ಥರ ಉಬ್ಬುತ್ತೆ.
ಅದು ತುಪ್ಪದಲ್ಲಿ ಬೆಂದ ನಂತರ ನೋಡಿ ಕಾಣಿಸ್ತಾ ಇತ್ತಲ್ಲ, ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಅದನ್ನು ಒಂದು ಪಾತ್ರೆಯಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಈಗ ನಾನು ಒಂದು ಕಪ್ಪಷ್ಟು ಹಾಲು ಶಾವಿಗೆ ತಗೊಂಡಿದ್ದೀನಲ್ಲ, ಈಗ 2.5 ಕಪ್ಪಷ್ಟು ನಾನು ನೀರನ್ನೋದು ಆ್ಯಡ್ ಮಾಡಿದ್ದೀನಿ. ನೋಡಿ, ಅಳತೆ ಪರ್ಫೆಕ್ಟಾಗಿರಬೇಕು, ಅಲ್ಲೇ ಪಾಯಸ ಪರ್ಫೆಕ್ಟಾಗಿ ಬರ್ತೈತೆ. ನೋಡಿ, ನೀರು ಕಾದ ನಂತರ ನೋಡಿ ಈಗ ಶಾವಿಗೆ ಒಂದು ಕಪ್ಪಷ್ಟು ಶಾವಿಗೆ ಅನ್ನೋದು ಹುರಿದಿಟ್ಕೊಂಡಿರೋ ಶಾವಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ಕೆಲವೊಬ್ಬರು ಏನು ಮಾಡ್ತಾರೆ ಗೊತ್ತಾ, ಇದು ಶಾವಿಗೆ ಹಾಕಿದ ತಕ್ಷಣ ಸಕ್ಕರೆ ಅನ್ನೋದು ಹಾಕ್ಬಿಡ್ತಾರೆ, ಅದು ಚೆನ್ನಾಗಿ ಬೆಂದಿರಲ್ಲ, ಆ ಟೇಸ್ಟ್ನೂ ಚೆನ್ನಾಗಿರಲ್ಲ. ನೋಡಿ, ಇದು ಒಂದು 80% ಬೇಯಬೇಕು. ಬೆಂದ ನಂತರನೇ ಇದು ಶುಗರ್ ಅನ್ನೋದು ಆ್ಯಡ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನೀವು ಜಾಸ್ತಿ ಪಾಯಸ ಮಾಡ್ತಾಯಿದ್ದೀವಿ ಅಂದ್ಕೊಳ್ಳಿ, ಆಗ ಕೆಲವೊಬ್ಬರು ಫಸ್ಟೇ ಹಾಕ್ಬಿಡ್ತಾರೆ. ಶಾವಿಗೆ ಹಾಕಿದ ತಕ್ಷಣ ಅದು ಫುಲ್ ಪಾಯಸ ಎಲ್ಲನೂ ಸಹ ಕೆಟ್ಟೋಗುತ್ತೆ, ಶಾವಿಗೆ ಸರಿಯಾಗಿ ಬೆಂದಿರಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನೋಡಿ, ನೀರಲ್ಲಾಯಿತು, ಇಲ್ಲ ಹಾಲು ಹಾಕಿ ಮಾಡೋದಾದರೆ ಹಾಲಲ್ಲಾಯಿತು, 80% ಶಾವಿಗೆ ಅನ್ನೋದು ಬೇಯಬೇಕು. ಬೆಂದ ನಂತರ ಶುಗರ್ ಅನ್ನೋದು ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಈಗ ಒಂದು 3 ಕುದಿ ಬಂದ ನಂತರ ಈಗ ತೋರಿಸ್ತಾ ಇದ್ದೀನಿ ನೋಡಿ. ಅದು ಶಾವಿಗೆ ಒತ್ತಿ ನೋಡಿದ್ರೆ ಮುರಿಬೇಕು, ಅಲ್ಲಿವರೆಗೂ ಬೇಯಿಸ್ಕೊಳ್ಬೇಕಾಗುತ್ತೆ. ನೋಡಿ, ಇನ್ನೊಂದು 5 ನಿಮಿಷ ಬೆಂದರೆ ಸರಿ ಹೋಗುತ್ತೆ. ಈಗ ಬೆಂದೈತೆ 80%. ಈಗ ಅದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ಮಿಲ್ಕ್ ಅನ್ನೋದು ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಮಿಲ್ಕ್ ಅನ್ನೋದು ಆ್ಯಡ್ ಮಾಡಿದ ನಂತರ ಈಗ ಇದನ್ನು ಒಂದು 2 ಕುದಿ ಬರೋವರೆಗೂ ಬೇಯಿಸ್ಕೊಳ್ಬೇಕಾಗುತ್ತೆ. ನೋಡಿ, ಮಿಲ್ಕ್ ಹಾಕಿದ ನಂತರ ಒಂದೆರಡು ಕುದಿ ಬೆಂದ ನಂತರ ಈಗ 3/4 ಕಪ್ಪಷ್ಟು ಶುಗರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಈ ಶುಗರು ನೀವು ಜಾಸ್ತಿ ಸ್ವೀಟ್ ತಿನ್ನೋದಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಮೀಡಿಯಮ್ ಅಂತ ಅಂದರೆ 3/4 ಕಪ್ಪಷ್ಟು ಹಾಕ್ಕೊಳ್ಳಿ, ಸರಿ ಹೋಗುತ್ತೆ. ನೋಡಿ, ಈಗ ಇದು ಒಂದು ಕುದಿ ಬಂದ ನಂತರ ಈಗ ಇದು ಹಸಿ ತೆಂಗಿನಕಾಯಿ ತುರಿದಿಟ್ಕೊಂಡಿದ್ವಲ್ಲ ಅದನ್ನು, ಇದು ಕೆಲವೊಬ್ರಿಗೆ ಅದೇ ಈ ಥರನೇ ಹಾಕ್ಕೊಳ್ಳೋದು ಇಷ್ಟ ಆಗಲ್ಲ ಅಂತ ಅನಿಸಿದ್ರೆ ಅದಕ್ಕೆ ಆ ಕೊಬ್ಬರಿ ಆ ಕಾಯಿ ಜೊತೆಗೆ ಮಿಕ್ಸಿಯಲ್ಲಿ, ಸಣ್ಣ ಮಿಕ್ಸಿ ಜಾರಲ್ಲಿ ಒಂದು ಏಲಕ್ಕಿ ಹಾಕ್ಬಿಟ್ಟು ಪೇಸ್ಟ್ ಥರ ಮಾಡ್ಕೊಂಡು ಹಾಕ್ಕೊಳ್ಳಿ, ಅದು ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಕಾಯಿ ತುರಿ ಹಾಕಿದ ನಂತರ ಅದಕ್ಕೆ ಈಗ ಡ್ರೈ ಫ್ರೂಟ್ಸ್ ಹಾಕ್ಬಿಟ್ಟು ಒಂದು ಕುದಿ, ಜಸ್ಟ್ ಒಂದು ಕುದಿ ಬರೋವರೆಗೂ ಬೇಯಿಸ್ಕೊಳ್ಳೋಣ. ನೋಡಿ, ಕಾಣಿಸ್ತಾ ಐತಲ್ವ, ಒಂದು ಕುದಿ ಬರ್ತಿಲ್ಲಂಗು ಪ್ಲೇಟ್ ಕ್ಲೋಸ್ ಮಾಡಿಬಿಟ್ಟು ಒಂದು ಗಂಟೆ ಇದಕ್ಕೆ ರೆಸ್ಟ್ ಕೊಡೋಣ. ನೋಡಿ, ನೀವು ಫಸ್ಟೇ ಗಟ್ಟಿಗೆ ಮಾಡ್ಕೊಳಕ್ಕೆ ಹೋಗಬೇಡಿ, ಮತ್ತು ಅದು ಗಿಣ್ಣು ಥರ ಆಗೋಗುತ್ತೆ. ಮಾಡೋವಾಗೆ ಒಂದು ಸ್ವಲ್ಪ ತೆಳ್ಳಗಿರಬೇಕು, ಅದು ಶಾವಿಗೆ ಪಾಯಸ ಅಲ್ಲ, ಆರ್ತಾ ಆರ್ತಾ ಗಟ್ಟಿ ಬರುತ್ತೆ. ನೋಡಿ, ಈಗ ಒಂದು ಕುದಿ ಬಂದ ನಂತರ ಕಾಣಿಸ್ತಾ ಐತಲ್ವ, ಈಗ ಇದನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು, ಇದು ಏಲಕ್ಕಿ ಪೌಡ್ರನ್ನ ನಾನು ಕಾಯಿ ಜೊತೆನೇ ಹಾಕಿದ್ದೀನಿ ಆಲ್ರೆಡಿ, ಒಂದು ಅರ್ಧ ಸ್ಪೂನಷ್ಟು ಹಾಕಿದ್ದೀನಿ ನೋಡಿ. ಈಗ ಇದು ಕುದಿ ಬರ್ತಾಯಿತ್ತಲ್ವ, ಈಗ ನೋಡಿ ಕಾಣಿಸ್ತಾ ಇತ್ತು ನೋಡಿ. ಈಗ ಸ್ಟವ್ ಆಫ್ ಮಾಡ್ಕೊಂಡ್ಬಿಟ್ಟು ಇದನ್ನು 1 ಗಂಟೆ ರೆಸ್ಟ್ ಕೊಟ್ಬಿಡೋಣ ನೋಡಿ. ಈಗ ಸಾಕು, 1 ಗಂಟೆ ರೆಸ್ಟ್ ಕೊಟ್ಟ ನಂತರ ನೋಡಿ ಯಾವ ಥರ ಆಗೈತೆ ಅಂತ ತೋರಿಸ್ತಾ ಇದ್ದೀನಿ. ಈಗ ಒಂದು ಬಟ್ಲಲ್ಲಿ ಸರ್ವ್ ಮಾಡ್ಕೊಂಡ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ವಾವ್, ಆ ಸ್ಮೆಲ್ ಆಯಿತು, ಟೇಸ್ಟ್ ಆಯಿತು, ತುಂಬ ಚೆನ್ನಾಗಿ ಬರ್ತಾಯಿತ್ತು ನೋಡಿ. ಎಷ್ಟು ತೆಳ್ಳಗಿತ್ತು ಪಾಯಸ, ಯಾವ ಥರ ಆಗೈತೆ ನೋಡಿ. ವಾವ್, ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ವಾವ್, ಅಮೃತ ಆಗೈತೆ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye bye.